ಸದ್ಯಕ್ಕೆ ಈಗ ಬಂಗ್ಲಗುಡ್ಡದ ಹತ್ರ ಎಲ್ಲ ಅಧಿಕಾರಿಗಳ ತಂಡ ಬಂದಿರುವಂಥದ್ದು ಇಲ್ಲಿ ನೋಡ್ಬೋದಾಗಿದೆ. ಬಂಗ್ಲಗುಡ್ಡದ ಈ ಭಾಗಕ್ಕೆ ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ಏನು ಇಲ್ಲಿ ಕಾಡಿನ ಭಾಗಕ್ಕೆ ಇಲ್ಲಿಂದ ಈಗ ಹೋಗ್ತಾ ಇರುವಂಥದ್ದು. ಅಂದರೆ ಆರಂಭಿಕ ಹಂತದಲ್ಲಿ ಏನು ಎಸ್ ಐ ಟಿ ಅಧಿಕಾರಿಗಳು ಅಂದರೆ ಜ ಪ್ರಮುಖ ತನಿಖಾಧಿಕಾರಿ ಜಿತೇಂದ್ರ ದಯಾಮ ಮತ್ತು ಎಸ್ ಪಿ ಸೈಮನ್ ಸೇರಿದಂತೆ ಎಲ್ಲ ಅಧಿಕಾರಿಗಳು ಕೂಡ ಈಗ ಹೋಗಿದ್ದಂಥದ್ದು. ಸೊ ಇಲ್ಲಿ ನೋಡ್ಬೋದು ಈ ಭಾಗದಲ್ಲಿ ಇವಾಗ ಅಲ್ಲಿ ಹೋಗ್ತಾ ಇದ್ದಾರೆ. ಅಂದರೆ ಇದು ಎಕ್ಸಾಕ್ಟಾಗಿ ಇದು ಯಾವ ಪಾಯಿಂಟ್ ಅಂತ ತೋರಿಸೋದಾದ್ರೆ ಪಾಯಿಂಟ್ ನಂಬರ್ ಒಂದೇನಿತ್ತು ಅದರ ಪಕ್ಕದಲ್ಲಿರುವಂಥ ಜಾಗ, ಅಂದರೆ ಇದು ಬಂಗ್ಲೋಗುಡ್ಡದಲ್ಲಿ ಆ ಪಾಯಿಂಟ್ ನಂಬರ್ ಒನ್ ಅಂತ ಏನು ಆರಂಭಿಕ ಹಂತದಲ್ಲಿ ಗುರುತು ಮಾಡಿದರು, ಅದರಿಂದ ಒಂದು ನೂರು ನೂರೈವತ್ತು ಮೀಟರ್ ದೂರದಲ್ಲಿರುವಂತಹ ಜಾಗಕ್ಕೆ ಈಗ ಎಲ್ಲರೂ ಕೂಡ ಅಲ್ಲಿ ಹೋಗ್ತಾ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲೇ ಇರುವಂತಹ ಜಾಗ ಇದು. ಸೊ ಈಗ ಎಲ್ಲ ಅಧಿಕಾರಿಗಳ ತಂಡ ಇಲ್ಲಿಗೆ ಬರ್ತಾ ಇರುವಂಥದ್ದನ್ನು ನೋಡ್ಬೋದಾಗಿದೆ. ಮತ್ತು ಎಲ್ಲರೂ ಕೂಡ ಅಂದರೆ ಅರಣ್ಯ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಎಸ್ ಐ ಟಿ ಅಧಿಕಾರಿಗಳು, SOCO ಟೀಮ್ ಅಂದರೆ ಏನು ಸೀನ್ ಆಫ್ ಕ್ರೈಮ್ ಟೀಮ್ ಏನಿರುತ್ತೆ, ಸೊ ಆ ಎಲ್ಲವೂ ಟೀಮ್ ಈಗ ಇಲ್ಲಿಗೆ ಬಂದಿರುವಂಥದ್ದು. ಸದ್ಯಕ್ಕೆ ಈಗ ಒಳಭಾಗಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿಗೆ ಒಂದು ಅಂಶ ಗಮನಿಸಬೇಕು, ಇಲ್ಲಿಗೆ ಆ ವಿಠಲ್ ಗೌಡ ಸೇರಿದಂತೆ ಯಾರೂ ಕೂಡ ಅಂದರೆ ಈ ಏನು ದೂರುದಾರರಾಗಿ ಸಾಕ್ಷಿದಾರರು ಯಾರೂ ಕೂಡ ಆಗಮಿಸಿಲ್ಲ. ಕೇವಲ ಈ ತಂಡಗಳು ಮಾತ್ರ ಆಗಮಿಸಿರುವಂಥದ್ದು. ಪರ್ಟಿಕ್ಯುಲರ್ ಆಗಿ ಇಲ್ಲಿ ಒಳಗಡೆ ಹೋದಂಥ ಸಂದರ್ಭದಲ್ಲಿ ಇವತ್ತು ಎಲ್ಲಿ ಅಲ್ಲಿ ಸಿಗುವಂತಹ ಏನಾದರೂ ಅಸ್ಥಿಪಂಜರ, ಕಳೆ ಬರಹ ಏನಾದರೂ ಸಿಗುತ್ತಾ ಅದನ್ನು ನೋಡಲಿಕ್ಕೆ ಹೋಗ್ತಾ ಇರುವಂಥದ್ದು. ಇನ್ನು ಎಕ್ಸಾಕ್ಟ್ ಈ ಜಾಗ ಹೇಗಿದೆ ಅಂದರೆ ಯಾವ ಪ್ಲೇಸಲ್ಲಿ ಇವರು ಹೋಗ್ತಾ ಇದ್ದಾರೆ ಅನ್ನೋದನ್ನು ನಾನು ತೋರಿಸ್ತಾ ಹೋಗೋದಾದರೆ ನೋಡ್ಬೋದಾಗಿದೆ. ಈ ಪ್ಲೇಸ್ನಲ್ಲಿ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ರೈಟ್ ಸೈಡ್ನಲ್ಲಿ ಅಂದರೆ ನೋಡ್ಬೋದು, ಪಕ್ಕದಲ್ಲಿ ರೈಟ್ ಸೈಡ್ನಲ್ಲಿ ಇರುವಂಥದ್ದು ಅಂದರೆ ಪಾಯಿಂಟ್ ನಂಬರ್ ಟೆನ್ ಮತ್ತು ನೈನ್ ಏಯ್ಟ್ ಎಲ್ಲ ಏನಿತ್ತು ಅದು ಆ ಭಾಗದಲ್ಲಿ ಇದು ಇರುವಂಥದ್ದು. ಮತ್ತು ಈ ಭಾಗದಲ್ಲಿ ಅಂದರೆ ಅದು ಉಜಿರೆಯಿಂದ ಧರ್ಮಸ್ಥಳಕ್ಕೆ ಕಡೆಗೆ ಬರುವಂತಹ ರಸ್ತೆ ಅದಾಗಿರುತ್ತೆ. ಸೊ ಅದು ಆ ಭಾಗದಲ್ಲಾದರೆ ಈ ಭಾಗದಲ್ಲಿ ನೇತ್ರಾವತಿಯ ಸ್ನಾನಘಟ್ಟ, ಈ ಭಾಗದಲ್ಲಿ ನೋಡ್ಬೋದು ನೇತ್ರಾವತಿಯ ಸ್ನಾನಘಟ್ಟ ಈ ಕಡೆ ಇರುವಂಥದ್ದು. ಸದ್ಯಕ್ಕೆ ಆ ಒಂದು ಮಧ್ಯಭಾಗದಲ್ಲಿ ಎಕ್ಸಾಕ್ಟಾಗಿ ಏನು ಆ ಪಾಯಿಂಟ್ ನಂಬರ್ ಒಂದನ್ನು ನಾವೇನು ಆರಂಭಿಕ ಹಂತದಲ್ಲಿ ತೋರಿಸಿದ್ವಿ ಅಂದರೆ ಪಾಯಿಂಟ್ ನಂಬರ್ ಒಂದರಲ್ಲಿ ಆ ಫಸ್ಟ್ನೇ ದಿನ ಏನು ಈ ಉತ್ಖನನ ಕಾರ್ಯ ನಡೀತು. ಸೊ ಅಲ್ಲಿಂದ ಒಂದು ನೂರು ಮೀಟರ್ ನೂರು ನೂರೈವತ್ತು ಮೀಟರ್ ದೂರದಲ್ಲಿ ಇರುವಂತಹ ಪ್ರದೇಶಕ್ಕೆ ಈಗ ಎಲ್ಲ ತಂಡ ಹೋಗಿರುವಂಥದ್ದು. ಕಾಡಿನ ಒಳಗಡೆ ಅವರು ಹೋಗ್ತಾರಂಥದ್ದನ್ನು ನೋಡ್ಬೋದಾಗಿದೆ. ಅಂದರೆ ಇಲ್ಲಿ ಯಾವುದೇ ರೀತಿ ದಾರಿ ಇರಲಿಲ್ಲ, ದಾರಿಯನ್ನು ಕೂಡ ಮಾಡ್ಕೊಂಡಿರಲಿಲ್ಲ. ಆ ಸೈಡಲ್ಲಿ ಹೋಗಿದ್ದಾರೆ, ಹೋಗಲ್ಲಿ ನಿಂತ್ಕೊಂಡಿರೋದನ್ನು ಕೂಡ ನೋಡ್ಬೋದಾಗಿದೆ. ತನಿಖಾಧಿಕಾರಿ, ಮುಖ್ಯ ತನಿಖಾಧಿಕಾರಿ ಜಿತೇಂದ್ರ ದಯಾಮ ಅವರು ಅಲ್ಲೇ ಇದ್ದಾರೆ. ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳಿದ್ದಾರೆ. SOCO ಟೀಮ್ SOCO ಟೀಮ್ ಇವತ್ತು ಎಸ್ಪೆಷಲಿ SOCO ಟೀಮ್ ಸ್ವಲ್ಪ ಜಾಸ್ತಿ ಜನನೇ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಪ್ರತಿ ಅಂದರೆ ಆಗ ಏನು ಉತ್ಖನನ ಕಾರ್ಯ ನಡೆಯುವಂಥ ಸಂದರ್ಭದಲ್ಲಿ ಎಲ್ಲ ಪಾಯಿಂಟ್ ಮಾಡುವಂಥ ಸಂದರ್ಭದಲ್ಲಿ ಸ್ಪಾಟ್ ಮಾಜರನ್ನು ಮಾಡುವಂಥ ಸಂದರ್ಭದಲ್ಲಿ ಒಬ್ಬರು ಇಲ್ಲ ಇಬ್ಬರು SOCO ಟೀಮ್ನ ಅಧಿ ಸಿಬ್ಬಂದಿಗಳು ಇರ್ತಾಯಿದ್ರು. ಆದರೆ ಇವತ್ತು SOCO ಟೀಮ್ನ ಏನಿಲ್ಲ ಅಂತ ಹೇಳಿದ್ರು ಒಂದು ಹತ್ತರಿಂದ ಹನ್ನೆರಡು ಜನ SOCO ಟೀಮ್ ಸಿಬ್ಬಂದಿಗಳು ಅವರೆಲ್ಲರೂ ಕೂಡ ಇರುವಂಥದ್ದು. ಅಲ್ಲಿ ನೋಡ್ಬೋದು ಯಾವುದೇ ರೀತಿ ಮೊದಲು ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ, ಅಂದರೆ ಫ್ರೆಶ್ ಆಗಿ ಅವ್ರು ಹೋಗ್ತಾ ಇರುವಂಥದ್ದು. ಅಂದರೆ ಅಲ್ಲಿ ಆ ಜಾಗ ಏನಿದೆ ಆ ಜಾಗ, ಈ ಜಾಗ ಪರ್ಟಿಕ್ಯುಲರ್ ಈ ಜಾಗಕ್ಕೆ ಇಲ್ಲಿವರೆಗೂ ಕೂಡ ಯಾರು ಹೋಗಿದ್ದು ನಮ್ಮ ಗಮನಕ್ಕೂ ಕೂಡ ಬಂದಿರಲಿಲ್ಲ. ಆ ಒಂದು ಪ್ಲೇಸ್ಗೆ ಈಗ ಹೋಗಿರುವಂಥದ್ದು. ಎಸ್ ಪಿ ಸೈಮನ್ ಕೂಡ ಇದ್ದಾರೆ, ಮತ್ತು SOCO ಟೀಮ್ಗೆ ಇನ್ಸ್ಟ್ರಕ್ಷನನ್ನು ಎಸ್ ಪಿ ಸೈಮನ್ ಮತ್ತು ದಯಾಮ ಇಬ್ಬರು ಜೊತೆಲೇ ನಿಂತ್ಕೊಂಡಲ್ಲಿ ಕೊಡ್ತಾ ಇರುವಂಥದ್ದನ್ನ ನಾವು ದೃಶ್ಯಾವಳಿಗಳಲ್ಲಿ ನೋಡ್ಬೋದಾಗಿದೆ. ಅಂದರೆ ಪರ್ಟಿಕ್ಯುಲರ್ ಆಗಿ ಈ ಪ್ರದೇಶಕ್ಕೆ ಏನಕ್ಕೆ ಬಂದರು ಅನ್ನೋ ಕುತೂಹಲ ಈಗ ಎಲ್ಲರಲ್ಲೂ ಕೂಡ ಇರುವಂಥದ್ದು. ಯಾಕೆಂತ ಹೇಳಿದರೆ ಈಗ ವಿಠಲ್ ಗೌಡ ಸ್ಪಾಟ್ ಮಹಜರನ್ನು ಮಾಡುವಂಥ ಸಂದರ್ಭದಲ್ಲಿ ಏನು ಕೆಲವು ಮೂಳೆ ರಾಶಿ ಇದೆ ಅಂತ ಹೇಳಿದ್ದ. ಸೊ ಅದರಿಂದ ಆತನನ್ನು ಕರೆದ್ಕೊಂಡು ಬಂದಿಲ್ಲರೋದ್ರಿಂದ ಏನಕ್ಕೆ ಅವ್ರನ್ನ ಕರ್ಕೊಂಡು ಹೋದ್ರು ಅಂತ ಹೇಳಿ ಈಗ ದೃಶ್ಯಾವಳಿಗಳಲ್ಲಿ ಕೂಡ ನೋಡ್ಬೋದು. ಆ ಚೇರ್ನೆಲ್ಲವನ್ನು ಕೂಡ ಈಗ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು. ಅಂದರೆ ಈ ಒಂದು ಪ್ರದೇಶಕ್ಕೆ ಏನು ಪೌರ ಕಾರ್ಮಿಕರು ಕೆಲವರು ಬಂದಿದ್ದರು, ಮತ್ತು ಪಂಚಾಯತ್ ವತಿಯಿಂದ ಕೆಲವು ಸಿಬ್ಬಂದಿಗಳು ಬಂದಿದ್ದಂಥದ್ದು. ಮತ್ತು ಈಗ ಆ ಕಾಡಿನಂಥ ಪ್ರದೇಶಕ್ಕೆ ಈಗ ಆ ಚೇರನ್ನು ಕೂಡ ತೆಗೆದುಕೊಂಡು ಹೋಗ್ಲಾಗ್ತಾ ಇದೆ. ಅಂದರೆ ಅಲ್ಲಿ ಸಾಕಷ್ಟು ಸುಮಾರೊತ್ತು ಈ ಒಂದು ಕಾರ್ಯಾಚರಣೆ ಇರುವಂತಹ ಸಾಧ್ಯತೆಗಳಿದೆ. ಅದಕ್ಕೋಸ್ಕರ ಅಲ್ಲಿಗೆ ಆ ಚೇರನ್ನು ಕೂಡ ಈಗ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು. ಪರ್ಟಿಕ್ಯುಲರ್ ಆಗಿ ಆ ಒಂದು ಜಾಗದಲ್ಲಿ ಅಂದರೆ ಏನು ಇವರು ಯಾವುದು ಎಕ್ಸಾಕ್ಟಾಗಿ ಯಾವುದನ್ನು ಗುರುತಿಸ್ಲಂಗೆ ಕಾಣ್ತಾ ಇಲ್ಲ, ಅಲ್ಲಿ ಹೋಗಿ ಈಗ ಹುಡುಕಾಡ್ತಾ ಇರುವಂತೆ ಕಾಣಿಸ್ತಾ ಇದೆ ದೃಶ್ಯಾವಳಿಗಳಲ್ಲಿ. ಅದನ್ನ ನಮಗೆ ಕಾಣಿಸ್ತಾ ಇರುವಂಥದ್ದು. ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಮುಂದೆ ಹೋಗಿದ್ದಾರೆ. ಅಂದರೆ ಮುಂಭಾಗದಲ್ಲಿ ಹೋಗಿ ಅವರೆಲ್ಲರೂ ಕೂಡ ಕೆಲವೊಂದು ಆ ಕಡೆ ಈ ಕಡೆ ಜಾಗವನ್ನು ಗುರುತು ಮಾಡುವಂಥದ್ದು ಮತ್ತು ಆ ತೋರಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಆ ಹಿಂಭಾಗದಿಂದ ಈ ಎಸ್ ಐ ಟಿ ಅಧಿಕಾರಿಗಳು ಮತ್ತು SOCO ತಂಡ ಮತ್ತು ಉಳಿದ ಎಲ್ಲರೂ ಕೂಡ ಇರುವಂಥದ್ದು. ಸದ್ಯಕ್ಕೆ ಅಲ್ಲಿಗೆ ಹೋಗುವಂಥ ಸಂದರ್ಭದಲ್ಲಿ ಅಂದರೆ ಈಗ ಏನಕ್ಕೆ ಹೋಗ್ತಾ ಇದ್ದಾರೆ, ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಏನು ಸಿಗುತ್ತೆ ಅಂದರೆ ಪರ್ಟಿಕ್ಯುಲರ್ ಆಗಿ ವಿಠಲ್ ಗೌಡ ಹೇಳಿದಂತಹ ಆ ಮೂಳೆಗಳನ್ನೇನಾದರೂ ತೆಗೆದುಕೊಂಡು ಬರಲಾಗುತ್ತಾ, ಇಲ್ಲ ಅಂತ ಹೇಳಿದರೆ ಬೇರೆ ಏನಾದರೂ ಕಾರಣಕ್ಕೆ ಅಲ್ಲಿಗೆ ಬಂದಿರುವಂಥದ್ದು ಅನ್ನೋದು ಮುಂದಿನ ಹಂತಗಳಲ್ಲಿ ಗೊತ್ತಾಗಬೇಕಾಗಿದೆ. ಸದ್ಯಕ್ಕೆ ಎಲ್ಲ ತಂಡ ಕೂಡ ಇಲ್ಲೇ ಇರುವಂಥದ್ದು. ಸ ಏನು S I T S I ಟಿಯ ಜೊತೆಯಲ್ಲಿ ಆ ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಬೇಕಾಗುವಂಥ ತಂಡಗಳೇಂತ ಅವರೆಲ್ಲರೂ ಕೂಡ ಇದ್ದಾರೆ. ಸದ್ಯಕ್ಕೆ ಮುಂದಿನ ಹಂತಗಳಲ್ಲಿ ಯಾವ ರೀತಿ ಕಾರ್ಯಾಚರಣೆ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.